ಪ ಪ ಗ ಸ ದ ನಿ ಪ ಮ ಪ ಗ ಮ ರೆ ಸ ಸ ಪ ಮ.
ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ, ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಅದಕ್ಕೂ ಮುಂಚೆ ಯಾರ್ಯಾರು ವಿಡಿಯೋ ನೋಡ್ತಾಯಿದ್ರು ಪ್ಲೀಸ್ ಒಂದು ಲೈಕ್ ಮಾಡ್ಕೊಳ್ಳಿ, ಅಷ್ಟೇ ನಾನು ಕೇಳೋದು, ಇನ್ನೇನೂ ಕೇಳ್ತಾ ಇಲ್ಲ. ಹೊಸೊಬ್ರಾದರೂ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಇವತ್ತಿನ ದಿನ ಬಂದು ಶುಕ್ರವಾರ ಆಗಿದೆ. ಶುಕ್ರವಾರ ಅಂದರೆ ಎಲ್ಲರಿಗೂ ಗೊತ್ತಿರೋದೆ, ಮನೆಯಲ್ಲಿ ಒಂಥರ ಹಬ್ಬದ ವಾತಾವರಣನೇ ಇರುತ್ತೆ. ಹಾಗೆಯೇ ಇವತ್ತು ನಮ್ಮ ಮನೆಯಲ್ಲೂ ಕೂಡ ಬೆಳಗ್ಗೆನೇ ತಿಂಡಿ ಮಾಡ್ಕೊಂಬಿಡೋಣ ಬೇಗ ಅಂತ ತಿಂಡಿಗೆ ಮಾಡ್ಕೊಳ್ಳೋಕೆ ಬಂದೆ. ಏನಪ್ಪ ಮಾಡೋದು ಅಂತ ಯೋಚನೆ ಮಾಡ್ತಾ ಫ್ರಿಡ್ಜ್ ತೆಗೆದೆ. ಆಗ ಹಾಗಲಕಾಯಿ ಕಾಣಿಸ್ತು. ಸರಿ, ಇದರಲ್ಲಿ ಒಂದು ಡಿಫ್ರೆಂಟಾಗಿ ಏನಾನ ಮಾಡಬೇಕು ಅಂದ್ಕೊಂಡು ಏನೋ ಮಾಡೋಕ್ಕೋಗಿ ಏನೋ ಮಾಡೋಣ ಅಂತ ಮಾಡಿದೆ. ಸರಿ, ತುಂಬ ತುಂಬ ಟೇಸ್ಟಿಯಾಗಿ ಕೂಡ ಬಂದಿತ್ತು. ಈ ರೆಸಿಪಿನ ಯಾವ ಥರ ಮಾಡಿದೆ ಅಂತ ನಿಮಗೂ ಕೂಡ ಹೇಳ್ತೀನಿ ಬನ್ನಿ. ಮೊದಲನೇದಾಗಿ ಹಾಗಲಕಾಯಿ ಮಧ್ಯದಲ್ಲಿ ಬೀಜ ಎಲ್ಲ ಇರುತ್ತಲ್ಲ, ಅದನ್ನೆಲ್ಲ ತೆಗೆದು ಸಣ್ಣದಾಗಿ ಕಟ್ ಮಾಡಿಕೊಂಡು ಒಂದು ಬೌಲ್ ನೀರು ತೊಗೊಂಡು ಅದರೊಳಗಡೆ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಕುಕ್ಕರ್ ತೊಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಎಣ್ಣೆ, ಸಾಸಿವೆ ಮತ್ತು ಈರುಳ್ಳಿ, ಒಂದು ಎರಡು ಈರುಳ್ಳಿ ದೊಡ್ಡ ಸೈಜ್ ಗಾತ್ರದ ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡ್ಕೊಂಡು ಹಾಕ್ಕೊಂಡಿದ್ದೀನಿ. ಹಾಗೆ ಒಂದೇ ಒಂದು ಹಸಿಮೆಣಸಿನ್ಕಾಯಿನ ಮಧ್ಯ ಸೀಳಿ ಹಾಕ್ಕೊಳ್ತಾ ಇದ್ದೀನಿ. ಈ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ಳೋದ್ರಿಂದ ಇನ್ನೂ ಟೇಸ್ಟ್ ಡಬಲ್ ಆಗಿರುತ್ತೆ. ಹಾಗೆ ಸ್ವಲ್ಪ ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕಾಗುತ್ತೆ. ಈಗ ಚೆನ್ನಾಗಿ ಫ್ರೈ ಆಗ್ತಾ ಇದ್ದಂಗೆ ಒಂದು ಮೂರು ಟೊಮೆಟೊನ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಅಷ್ಟೇ ಚೆನ್ನಾಗಿ ಗೊಜ್ಜು ರೀತಿ ಆಗಬೇಕು, ಅಲ್ಲಿವರೆಗೂ ಇದನ್ನು ಫ್ರೈ ಮಾಡ್ಕೊಳ್ಬೇಕಾಗುತ್ತೆ. ತುಂಬ ತುಂಬ ಟೇಸ್ಟಿಯಾಗಿರುತ್ತೆ ಇದು. ಗೊಜ್ಜಾಗೋ ಅಷ್ಟರಲ್ಲಿ ಇನ್ನೊಂದು ಪ್ಯಾನ್ ತೊಗೊಂಡು ಅದಕ್ಕೆ ಸ್ವಲ್ಪ ಕಡಲೆ ಬೀಜ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಚೆನ್ನಾಗಿ ಹುರ್ಕೊಳ್ಬೇಕಾಗುತ್ತೆ. ಚೆನ್ನಾಗಿ ಹುರ್ಕೊಳ್ಳೋ ಅಷ್ಟರಲ್ಲಿ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಹುರ್ಕೊಳ್ಳಿ, ಹೈ ಫ್ಲೇಮಲ್ಲಿ ಇಟ್ಕೊಂಡ್ರೆ ಕಪ್ಪಾಗೋಗ್ಬಿಡುತ್ತೆ. ಈಗ ಅದು ಚೆನ್ನಾಗಿ ನಿಧಾನ ಉರಿಯಲ್ಲಿ ಉರಿತಾ ಇದ್ದಂಗೆ ಈ ಕಡೆ ಹಾಗಲಕಾಯಿನೂ ಹಾಕ್ಕೊಳ್ತಾ ಇದ್ದೀನಿ. ತೊಳೆದಿರೋ ಹಾಗಲಕಾಯಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ. ಒಂದು ಐದರಿಂದ ಹತ್ತು ನಿಮಿಷ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಎಣ್ಣೆ, ಟೊಮೆಟೊ, ಈರುಳ್ಳಿಯಲ್ಲೇ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕಾಗುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆಯೇ ಈ ಕಡೆ ಸ್ವಲ್ಪ ಸ್ವಲ್ಪನೇ ಕಡಲೆ ಬೀಜನ ನಿಧಾನಕ್ಕೆ ಹುರ್ಕೊಳ್ತಾ ಇದ್ದೀನಿ. ಹುರ್ಕೊಳ್ಳೋ ಅಷ್ಟರಲ್ಲಿ ಈ ಕಡೆ ಒಂದು ಪಾತ್ರೆಗೆ ಸ್ವಲ್ಪ ಗೋಧಿ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಗೋಧಿ ಹಿಟ್ಟು, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕ್ಲೀನಾಗಿ ದೋಸೆ ಹಿಟ್ಟು ಅದಕ್ಕೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಚಪಾತಿ ಬೇಕು ಅಂದರೂ ಮಾಡ್ಕೊಳ್ಬೋದು, ನನಗೆ ಟೈಮ್ ಇಲ್ಲದೆ ಇರೋ ಕಾರಣ ಇವತ್ತು ಗೋಧಿ ಹಿಟ್ಟಿನಿಂದ ದೋಸೆ ಹಾಕ್ಕೊಳ್ತಾ ಇದ್ದೀನಿ. ತುಂಬ ಟೇಸ್ಟಿಯಾಗೂ ಬರುತ್ತೆ. ಚಪಾತಿ ಮಾಡೋದಕ್ಕೆ ಟೈಮ್ ಇಲ್ಲ ಅನ್ನೋರು ಈ ಥರ ಗೋಧಿ ದೋಸೆನೂ ಹಾಕ್ಕೊಳ್ಳಿ, ಎರಡೂ ಒಂದೇ, ಆದರೆ ಟೇಸ್ಟಲ್ಲಿ ಸ್ವಲ್ಪ ಡಿಫ್ರೆಂಟ್ ಆಗ್ಬೋದು, ಒಟ್ನಲ್ಲಿ ತುಂಬ ಚೆನ್ನಾಗಿರುತ್ತೆ. ಈ ಕಡೆ ಚೆನ್ನಾಗಿ ಫ್ರೈ ಆದಮೇಲೆ ಆಲೂಗಡ್ಡೆ, ಅದಕ್ಕೆ ಒಂದೂವರೆ ಟೀ ಸ್ಪೂನ್ ಧನಿಯಾ ಪುಡಿ, ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಅಚ್ಕಾರದ ಪುಡಿ, ಸ್ವಲ್ಪ ಸ್ವಲ್ಪ ಗರಂ ಮಸಾಲೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಇದು ಪಲ್ಯ ಥರ ಆಯ್ತಲ್ಲ, ಒಂದು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಇದಕ್ಕೆ ಉಪ್ಪು ಎಲ್ಲ ಕರೆಕ್ಟಾಗಿದೆಯಾ ನೋಡ್ಕೊಳ್ಬೇಕು. ಈಗ ಒಂದು ಕಡೆ ಕುದೀತಾ ಇರಲಿ, ಅಷ್ಟರಲ್ಲಿ ಈ ಕಡೆ ಒಂದು ಚಿಕ್ಕ ಮಿಕ್ಸಿ ಜಾರ್ಗೆ ಸ್ವಲ್ಪ ಈ ಸ್ವಲ್ಪ ಒಂದು ನಾಲ್ಕರಿಂದ ಐದು ಟೀ ಸ್ಪೂನಷ್ಟು ಕೊಬ್ಬರಿ ಹಾಕ್ಕೊಳ್ತಾ ಇದ್ದೀನಿ. ನಿಮ್ಮ ಹತ್ರ ಹಸಿ ಕಾಯಿ ಇದ್ದರೂ ಕೂಡ ಅದನ್ನು ಹಾಕ್ಕೊಳ್ಬೋದು. ಚೆನ್ನಾಗಿ ಪುಡಿ ಮಾಡಿಕೊಂಡು ಕೊಬ್ಬರಿನ ಅದಕ್ಕೆ ಕಡಲೆ ಬೀಜ ಸೇರಿಸ್ಕೊಂಡು ಸುಮ್ಮನೆ ಆನ್ ಆ್ಯಂಡ್ ಆಫ್ ಥರ ಈ ಥರ ತರ್ತರಿಯಾಗಿ ರುಬ್ಕೊಂಡಿದ್ದೀನಿ. ಈಗ ಇದನ್ನು ಕುದೀತಾ ಇರೋ ಹಾಗಲಕಾಯಿ ಗೊಜ್ಜಿಗೆ ಮಿಕ್ಸ್ ಮಾಡಿಕೊಂಡು ನೀರಿನ ಹದ ಕರೆಕ್ಟಾಗಿದೆಯಾ ಅಂತ ಎಲ್ಲ ಒಂದ್ಸಲ ಚೆಕ್ ಮಾಡಿಕೊಂಡು ಒಂದು ಕುಕ್ಕರ್ ಲಿಡ್ ಕ್ಲೋಸ್ ಮಾಡಿಬಿಟ್ಟು ಒಂದೇ ಒಂದು ವಿಷಲ್ನ ಕೂಗಿಸ್ಕೊಳ್ತೀನಿ ಅಷ್ಟೇ. ತುಂಬ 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 ಟೇಸ್ಟಿಯಾಗಿ ಬಂದಿತ್ತು. ನನ್ನ ಹಸ್ಬೆಂಡ್ ಹಾಗಲಕಾಯಿ ತಿನ್ನಲ್ಲ, ನನ್ನ ಮಗಳು ಹಾಗಲಕಾಯಿ ತಿನ್ನಲ್ಲ, ಬಟ್ ಒಂಚೂರು ಟೇಸ್ಟ್ ಮಾಡಿ ಅಂದಿದ್ದಕ್ಕೆ ಇನ್ನೊಂದ್ಸಲ ಹಾಕಿಸ್ ತಿಂದಿದ್ದಾರೆ. ಒಂದ್ಸಲಿ ಟ್ರೈ ಮಾಡಿ ಫ್ರೆಂಡ್ಸ್, ನಿಮ್ಮ ಮನೇಲಿ ಯಾರು ಹಾಗಲಕಾಯಿ ತಿನ್ನಲ್ವೋ ಈ ರೆಸಿಪಿ ಮಾಡ್ಕೊಳ್ಳಿ, ತುಂಬ ಇಷ್ಟಪಟ್ಟು ತಿಂತಾರೆ. ಹಾಗೆ ಅಮ್ಮನ ಮನೆಯಿಂದ ಸ್ವಲ್ಪ ಪಾರ್ಸಲ್ ಕೂಡ ಬಂದಿತ್ತು. ಏನಪ್ಪ ಅಂತ ನೋಡಿದೆ, ಸ್ವಲ್ಪ ಚಿಪ್ಸ್ಗಳೆಲ್ಲ ಕಳಿಸಿದ್ರು, ಹಾಗೆ ಕಡಲೆಕಾಯಿ ಕಳಿಸಿದ್ರು, ಮತ್ತು ಕೋಕೋನಟ್ ಲಡ್ಡುನೂ ಕಳಿಸಿದ್ರು. ನನಗೆ ಕೋಕೋನಟ್ ಲಡ್ಡು ಅಂದರೆ ತುಂಬ ಇಷ್ಟ. ಹಾಗೆ ಡ್ರೈ ಜಾಮೂನ್ ಕೂಡ ಕಳಿಸಿದ್ರು. ಡ್ರೈ ಜಾಮೂನ್ ಅಂತ ಕಳಿಸಿದ್ದಾರೆ, ಅದಕ್ಕೆ ಕೋಕೋನಟ್ ಪೌಡ್ರ್ ಏನೂ ಹಾಕಿಲ್ಲ, ಲಡ್ಡು ಜೊತೆನೇ ಅದ್ಕೊಂಡು ತಿನ್ಬೋದೇನೋ ಗೊತ್ತಿಲ್ಲ. ನೆಕ್ಸ್ಟು ಮೈಸೂರು ಪಾಕ್ ಕಳಿಸಿದ್ರು. ಅಪ್ಪ, ಈ ಹಬ್ಬದಲ್ಲಂತೂ ಬರೀ ಸ್ವೀಟ್ಸ್ ನೋಡಿ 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 ನನಗೆ ಸ್ವೀಟ್ ಬೇಡವೇ ಬೇಡ ಅನ್ನಿಸ್ಬಿಟ್ಟಿದೆ, ಆ ಥರ ಆಗೋಗಿದೆ. ತಿನ್ನೋದಂತೂ ಅಷ್ಟಕ್ಕಷ್ಟೇ, ಬಟ್ ಅದನ್ನು ನೋಡಿ ನೋಡಿನೇ ಸ್ವೀಟ್ ಬೇಡ ಅನ್ನಿಸ್ಬಿಟ್ಟಿದೆ. ಹಾಗೆಯೇ ಇನ್ನೊಂದರಲ್ಲಿ ಫ್ರೂಟ್ ಸಾಲೆಡ್ ಮಾಡಿ ಕಳಿಸಿದ್ರು. ಫ್ರೂಟ್ ಸಾಲೆಡ್ ಇವತ್ತು ನಾಳೆ ಅಲ್ಲಿ ತಿಂದ್ಬಿಟ್ರೆ ಸರಿ, ಹಂಗೆ ಇಟ್ಕೊಳ್ತೀವಿ ಅಂದರೆ ಅದು ಬೇಗ ಹಾಳಾಗೋಗುತ್ತೆ, ಎಲ್ಲ ಕಟ್ ಮಾಡಿರೋ ಹಣ್ಣಲ್ವ, ಅದಕ್ಕೋಸ್ಕರ ಸಂಜೆ ಮಧ್ಯಾಹ್ನ ಆವಾಗ ನಾವು ಹುಡುಗರು ಬಂದಾಗೆಲ್ಲ ಹಾಕ್ಕೊಡ್ಬೋದು. ನೆಕ್ಸ್ಟು ಈ ಕಡೆ ಇನ್ನೊಂದು ಪ್ಯಾಕೆಟಲ್ಲಿ ಎಸ್ ಚಿಕನ್ ಕಳಿಸಿದ್ರು, ಚಿಕನ್ ಫ್ರೈ. ಇದನ್ನು ನಾನು ಈಗೇನು ಮುಟ್ಟಲ್ಲ, ಇದನ್ನು ಹಾಗೆ ಫ್ರಿಡ್ಜಲ್ಲಿ ಎತ್ತಿಡ್ತೀನಿ. ಯಾಕಂದರೆ ಶುಕ್ರವಾರ ಆಗಿರೋದ್ರಿಂದ ಪೂಜೆ ಎಲ್ಲ ಆದಮೇಲೆ ರಾತ್ರಿಗೆ ಕೊಡೋಣ ಅಂತ ಎತ್ತಿಡ್ತೀನಿ. ಇಷ್ಟು ತಿಂಡಿಗಳು ಹೊರ್ಗಡೆಯಿಂದ ಅಮ್ಮನ ಮನೆಯಿಂದ ಬಂದಿತ್ತು. ಸರಿ, ಇದನ್ನೆಲ್ಲ ಪ್ಯಾಕ್ ಮಾಡಿಬಿಟ್ಟು ಇನ್ನು ನೆಕ್ಸ್ಟ್ ಟೈಮ್ ಆಗೋಯಿತು ಸ್ಕೂಲ್ಗೆ. ಸರಿ, ದೋಸೆಗಳು ಮಾಡೋಣ ಅಂತ ದೋಸೆಗಳು ಕೂಡ ಮಾಡ್ಕೊಳ್ತಾ ಇದ್ದೆ. ನೋಡ್ತಾ ಇದ್ದೀರಲ್ಲ, ದೋಸೆ ಮಾತ್ರ ತುಂಬ ತುಂಬ ಚೆನ್ನಾಗಿ ಬರ್ತಾಯಿತ್ತು. ಹಾಗೆಯೇ ಇದಕ್ಕೆ ಕಾಂಬಿನೇಷನ್ ಆಗಿ ಗೊಜ್ಜು ಕೂಡ ತುಂಬ ಟೇಸ್ಟಿಯಾಗಿ ಬಂದಿತ್ತು. ನನ್ನ ಮಗನಿಗೆ ಫಸ್ಟ್ ಹಾಕ್ಕೊಟ್ಟೆ, ಅವನ ಒಪಿನಿಯನ್ ಕೇಳಿದ್ರೇ ಖುಷಿಯಾಗೋದು. ಅವನು ತಿಂದ, ಅವರೆಲ್ಲ ತಿಂದು ಸ್ಕೂಲ್ಗೂ ಹೊರಟಿದ್ದಾಯಿತು. ಈಗ ನಾನು ನನ್ನ ಹಸ್ಬೆಂಡು ಕಾಫಿ ಕುಡಿಯೋಣ ಅನ್ನೋಷ್ಟರಲ್ಲಿ ಅಣ್ಣ ಕೂಡ ಬಂದರು. ಸರಿ, ಎಲ್ಲರೂ ಕಾಫಿ ಕುಡಿದು ಈಗ ನಾನು ಮಧ್ಯಾಹ್ನದ ಮೇಲೆ ವ್ಲಾಗ್ ಮಾಡೋಕ್ಕೆ ಹೋಗಲಿಲ್ಲ, ಸಂಜೆ ವ್ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸಂಜೆ ನಾನು ರೆಡಿ ಆದೆ. ರೆಡಿ ಆಗಿಬಿಟ್ಟು ಇವತ್ತು ನನ್ನ ಮಗಳಿದ್ದಾರಲ್ಲ, ಅವ್ರ ಫ್ರೆಂಡು ಮನೇಲಿ ವರಮಹಾಲಕ್ಷ್ಮಿ ಹಬ್ಬ ಮಾಡ್ತಾಯಿದ್ರು. ಅದಕ್ಕೆ ಹೋಗೋಣ ಅಂದ್ಬಿಟ್ಟು ನಾನು ಕೂಡ ನನ್ನ ಮಗಳು ರೆಡಿಯಾಗಿ ಹೊರಟ್ವಿ. ಏನು ಮಾಡ್ತಾಯಿದ್ದಾರೆ, ವರಮಹಾಲಕ್ಷ್ಮಿ ಹಬ್ಬ ಮಾಡ್ತಾಯಿದ್ದಾರಾ ಇಲ್ಲ ಏನು, ನಾನು ದಾರಿ ತಪ್ಪಿ ಬಂದುಬಿಟ್ನೆ ಅವ್ರ ಮನೆಗೆ ಅಂದ್ಕೊಂಡೆ. ಬಟ್ ಇವ್ರು ಮಾಡ್ತಾ ಇರೋದು ವರಮಹಾಲಕ್ಷ್ಮಿ ಹಬ್ಬ ಅಂತೆ. ತುಂಬ ತುಂಬ ಗ್ರ್ಯಾಂಡಾಗಿ ಮಾಡ್ತಾಯಿದ್ರು.
ನಾನೋಗಿ ನನ್ನ ಮಗಳ ಫ್ರೆಂಡನ್ನ ಕೇಳಿದೆ, ಏನಪ್ಪ ಇವತ್ತು ವರಮಹಾಲಕ್ಷ್ಮಿ ಹಬ್ಬನ ಇಲ್ಲ ದೇವ್ರೇನಾನ ಕರೆಸಿದ್ದೀರಾ ಅಂತ. ಅವ್ರಂತ ಇದ್ದರು, ಇಲ್ಲ ನಾವು ಯಾವಾಗಲೂ ವರಮಹಾಲಕ್ಷ್ಮಿ ಹಬ್ಬ ಇದೇ ಥರನೇ ಮಾಡೋದು, ಅವ್ರ ಅಜ್ಜಿ ಮೈ ಮೇಲೆ ಲಕ್ಷ್ಮಿ ಬರ್ತಾರಂತೆ, ಅದಕ್ಕೋಸ್ಕರ ಅವರು ಈ ಹಬ್ಬನ ಗ್ರ್ಯಾಂಡಾಗಿ ಮಾಡ್ತಾರಂತೆ ಅಂತ ಹೇಳಿದ್ರು. ನನಗಂತೂ ತುಂಬ ಖುಷಿ ಆಯಿತು. ಏನಕ್ಕೆ ಅಂದರೆ ಆ ದೇವ್ರನ್ನ ನೋಡ್ಬಿಟ್ಟಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ಹಾಗೆಯೇ ಊಟನೂ ಕೂಡ ಹಾಕಿದ್ರು. ಎಷ್ಟು ಜನಕ್ಕೆ ಬಡವ್ರಿಗೆ ಊಟ ಹಾಕ್ತಾ ಇದ್ದಿದ್ದು ಅದರಲ್ಲಿ ತುಂಬ ಜನ ನಾನು ನೋಡಿದವರೆಲ್ಲ ತುಂಬ ಪೂರಾಗಿದ್ದವರೇನೆ. ಒಳ್ಳೆಯದು ಈ ಥರ ಬಡವ್ರಿಗೆ ಊಟ ಇಲ್ಲದೆ ಇರೋರಿಗೆ ಮತ್ತು ಈ ಥರ ಅನ್ನದಾನ ಮಾಡೋದು ತುಂಬ ಒಳ್ಳೆಯದು. ತುಂಬ ಚೆನ್ನಾಗಿ ಅಡುಗೆ ಕೂಡ ಮಾಡಿದರು. ಒಳ್ಳೆ ಮದುವೆ ಮನೇಲಿ ಅಡುಗೆ ಮಾಡ್ದಂಗೆ ಕೂಡ ಮಾಡಿದರು. ಇದೆಲ್ಲ ನೋಡಿಕೊಂಡು ಟೈಮ್ ಹೋಗಿದೆ ಗೊತ್ತಾಗಲಿಲ್ಲ. ಆಮೇಲೆ ನನಗೆ ನಾನು ಹಳೆ ಮನೆ ಹತ್ರ ಇದ್ನಲ್ಲ, ಅವರು ಒಂದೆರಡು ಮನೆಯವರು ಲಕ್ಷ್ಮಿ ಕೂರಿಸಿದ್ರು. ಸರಿ ಅಲ್ಲಿಗೆ ಹೋಗೋದಕ್ಕೂ ಟೈಮ್ ಆಗೋಗುತ್ತೆ ಅಂತ ಟೈಮ್ ನೋಡಿದ್ರೆ ಒಂಬತ್ತು ಗಂಟೆ ಆಗಿತ್ತು. ಸರಿ ಅದಾದ್ಮೇಲೂ ಅಲ್ಲಿಗೆ ಹೋಗಿ ವರಮಹಾಲಕ್ಷ್ಮಿ ಹಬ್ಬ ಎಲ್ಲ ಮುಗಿಸ್ಕೊಂಡು ಮನೆಗೆ ಹೋಗಿದ್ದಷ್ಟೇ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊಳ್ತೀನಿ. ಯಾಕೋ ತುಂಬ ಜನ ವಿಡಿಯೋನ ನೋಡ್ತಾ ಇಲ್ಲ ಹಾಗೂ ಲೈಕ್ ಮಾಡ್ತಾ ಇಲ್ಲ. ನಿಮ್ಗೆ ಯಾವ ಥರ ಕಂಟೆಂಟ್ ಬೇಕು ಅಂತ ನನಗೆ ಕಮೆಂಟ್ ಮಾಡಿ, ಖಂಡಿತವಾಗ್ಲೂ ವಿಡಿಯೋ ಮಾಡಿ ಹಾಕ್ತೀನಿ. ಹಾಗೆ ಲೈಕ್ ಕೊಡೋದು ಮಾತ್ರ ಮರಿಬೇಡಿ ಅಂತ ಹೇಳ್ತಾ ಮತ್ತೆ ಇನ್ನೊಂದು ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.